ನಮಸ್ಕಾರ ಸ್ನೇಹಿತರೆ, ಜೈ ಶ್ರೀರಾಮ್. ನಿಮಗೆಲ್ಲ ಗೊತ್ತಿರೋ ಹಾಗೆ ಜನವರಿ 22ನೇ ತಾರೀಕಂದು ಇಡೀ ದೇಶನೇ ರಾಮ ಮಂದಿರದ ಉದ್ಘಾಟನೆ ನೋಡೋಕೆ ಕಾಯ್ತಾ ಇದೆ. ಎಲ್ಲ ಕಡೆ ಹಬ್ಬದ ವಾತಾವರಣ ಕಾಣಿಸ್ತಾ ಇದೆ. ಹೀಗಿರ್ಬೇಕಾದ್ರೆ ಅಯೋಧ್ಯೆ ರಾಮ ಮಂದಿರ ಎಲ್ಲ ದೇವಸ್ಥಾನಕ್ಕೂ ಕಂಪೇರ್ ಮಾಡಿದರೆ ಏನು ವಿಶೇಷತೆ ಇದೆ ಅಂತ ನೋಡ್ಕೊಂಬರೋಣ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಸಾಕಷ್ಟು ಮಾಹಿತಿನ ತಿಳ್ಕೊಳ್ಳಿ. ಬನ್ನಿ ಶುರು ಮಾಡೋಣ. ಮೊದಲನೇ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ನೋಡೋದಾದರೆ, ರಾಮ ಮಂದಿರಕ್ಕೆ ಯಾವ ಕಬ್ಬಣವನ್ನು ಕೂಡ ಯೂಸ್ ಮಾಡಿಲ್ಲ. ಎರಡನೇ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಏನಪ್ಪ ಅಂದರೆ, ರಾಮ ಮಂದಿರಕ್ಕೆ ಯಾವ ಕಾಂಕ್ರೀಟ್ ಸಹ ಯೂಸ್ ಮಾಡಿಲ್ಲ. ಇನ್ನೊಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಹೇಳೋದಾದರೆ, ರಾಮ ಮಂದಿರದ ಕೆಳಗಡೆ 14 ಮೀಟರ್ RCC concrete ಕೂಡ ಹಾಕಿದ್ದಾರೆ. ಇನ್ನೊಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಏನಪ್ಪ ಅಂದರೆ, ರಾಮ ಮಂದಿರದ ಜಾಗ ಟೋಟಲ್ ಆಗಿ 70 ಎಕರೆ ಒಳಗೊಂಡಿದೆ. ಈ 70 ಎಕರೆನಲ್ಲಿ ಬರೀ 30% ಮಾತ್ರ ದೇವಾಲಯಕ್ಕೆ ಯೂಸ್ ಮಾಡಿದ್ದಾರೆ. ಇನ್ನುಳಿದ 70% ಕೂಡ ಹಸಿರಾಗಿದೆ ಅಂತಲೇ ಹೇಳ್ತಾರೆ. ಅದೇ ಥರ ಮೂರನೇ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್, ರಾಮ ಮಂದಿರದ ಪೂರ್ವದಿಂದ ಪಶ್ಚಿಮ ದಿಕ್ಕುವರೆಗೂ ಸುಮಾರು 380 ಅಡಿ ಉದ್ದ, 250 ಅಡಿ ಅಗಲ ಮತ್ತು 161 ಅಡಿ ಹೈಟ್ ಇದೆ. ಇನ್ನು ನಾಲ್ಕನೇ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ನ ನೋಡೋದಾದರೆ, ರಾಮ ಮಂದಿರ 3 ಅಂತಸ್ತಿನ ಕಟ್ಟಡ ಹೊಂದಿದ್ದು ಪ್ರತಿಯೊಂದು ಫ್ಲೋರ್ ಕೂಡ 20 ಅಡಿ ಇರುತ್ತೆ. ಐದನೇ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ನೋಡೋದಾದರೆ, ರಾಮ ಮಂದಿರದಲ್ಲಿ ಸುಮಾರು 392 ಪಿಲ್ಲರ್ಗಳಿವೆ ಮತ್ತು 44 ಗೇಟ್ಗಳಿದ್ದಾವೆ. ನಾಲ್ಕನೇ ಫ್ಯಾಕ್ಟ್ ನೋಡೋದಾದರೆ, ಶ್ರೀರಾಮನ ಬಾಲ್ಯ ರೂಪ ಅಂದರೆ ಪುಟ್ಟ ರಾಮನ ವಿಗ್ರಹವನ್ನು ಮುಖ್ಯ ಗರ್ಭಗುಡಿಯಲ್ಲಿ ಇರಿಸಲಾಗಿದೆ ಮತ್ತು ರಾಮನ ದರ್ಬಾರನ್ನು ಮೊದಲನೇ ಫ್ಲೋರಲ್ಲಿ ನೀವು ನೋಡ್ಬೋದು. ಆರನೇ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ನೋಡೋದಾದರೆ, ರಾಮ ಮಂದಿರದಲ್ಲಿ ಒಟ್ಟು 5 ಮಂಟಪಗಳಿವೆ. ಯಾವುದು ಅಂತ ನೋಡೋದಾದರೆ, dance pavilion, colour pavilion, Sabha pavilion, prayer pavilion ಮತ್ತು ಕೀರ್ತನ್ ಪೆವಿಲಿಯನ್. ಏಳನೇ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ನೋಡೋದಾದರೆ, ರಾಮ ಮಂದಿರದ ಪ್ರತಿ ಗೋಡೆಗಳಲ್ಲಿ, ಕಂಬಗಳಲ್ಲಿ ದೇವಾನುದೇವತೆಯರ ಕೆತ್ತನೆಯನ್ನು ನಾವು ವೀಕ್ಷಿಸಬಹುದು. ಇನ್ನು ಎಂಟನೇ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ನೋಡೋದಾದರೆ, ರಾಮ ಮಂದಿರದ ಎಂಟ್ರಿ ದಕ್ಷಿಣ ದಿಕ್ಕಿನಲ್ಲಿ ಬರುತ್ತೆ. 32 ಮೆಟ್ಟಿಲುಗಳನ್ನು ಹತ್ತಿ ರಾಮ ಮಂದಿರದ ಮುಖ್ಯ ದ್ವಾರವನ್ನು ನಾವು ಪ್ರವೇಶಿಸಬಹುದು. ವಯಸ್ಸಾದವರಿಗೂ ಮತ್ತು ವಿಕಲಚೇತನರಿಗೂ ರ್ಯಾಂಪ್ ಮತ್ತು ಲಿಫ್ಟ್ ಸೌಲಭ್ಯ ಕೂಡ ಇರುತ್ತೆ. 10ನೇ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ನೋಡೋದಾದರೆ, ರಾಮ ಮಂದಿರದ 4 ದಿಕ್ಕಿನಲ್ಲಿ 4 ದೇವಸ್ಥಾನವನ್ನು ನಿರ್ಮಿಸಿದ್ದಾರೆ. ನಾವು ಮೊದಲನೇದಾಗಿ ಸೂರ್ಯ ಮಂದಿರವನ್ನು ನೋಡಬಹುದು, ಭಗವತಿ ದೇವಸ್ಥಾನವನ್ನು ನೋಡಬಹುದು, ಶಿವ ಮತ್ತು ಗಣಪನ ದೇವಸ್ಥಾನಗಳು ಕೂಡ ನೋಡಬಹುದು. ರಾಮ ಮಂದಿರದ ಉತ್ತರಕ್ಕೆ ಅನ್ನಪೂರ್ಣ ದೇವಸ್ಥಾನ ಇದೆ, ದಕ್ಷಿಣಕ್ಕೆ ಹನುಮಂತನ ದೇವಾಲಯ ಕೂಡ ಇದೆ.
ರಾಮ ಮಂದಿರದಲ್ಲಿ ನೀರಿನ ಸಂರಕ್ಷಣಾ ಘಟಕ, ಒಳಚರಂಡಿ ಸಂರಕ್ಷಣಾ ಘಟಕ, ಅಗ್ನಿಶಾಮಕ್ಕಾಗಿ ನೀರಿನ ವ್ಯವಸ್ಥೆ, ಸ್ವತಂತ್ರ ವಿದ್ಯುತ್ ಕೇಂದ್ರ ಎಲ್ಲ ಘಟಕಗಳನ್ನು ದೇವಸ್ಥಾನದಲ್ಲಿ ಅಳವಡಿಸಿದ್ದಾರೆ. ನನ್ನ ಪ್ರೀತಿಯ ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ. ವಿಡಿಯೋಗೆ ಒಂದು ಲೈಕ್ ಕೊಡಿ. ಮುಂದಿನ ವಿಡಿಯೋದಲ್ಲಿ ಇದೇ ಥರ ಇನ್ಫಾರ್ಮೇಟಿವ್ ವಿಡಿಯೋ ತರ್ತಾ ಇರ್ತೀನಿ. ಅಲ್ಲಿವರೆಗೂ ಗುಡ್ ಬೈ.